ಅದು ಅದನ್ನ ನೋಡ್ರಿ ಅವ್ರಿಗೆ ಬಿಜೆಪಿ ದಿಂದ ಉಚ್ಚಾಟಿತ ಆದ ದಿವಸದಿಂದ ಅವ್ರು ಮೆಂಟಲ್ ಸ್ಟೆಬಿಲಿಟಿ ಡಿಸೇಬಲ್ ಆಗಿದೆ ಮತ್ತು ಈ ಲೀಗಲ್ ನೋಟಿಸ್ ಕೊಟ್ಟಿದ್ದವರು ಹತಾಶ ಭಾವನೆಯಿಂದ ಕೊಟ್ಟರೆ ಇದರಲ್ಲಿ ಯಾವ ಕಾನೂನಾತ್ಮಕ ಹೂರೆ ಇರುವುದಿಲ್ಲ ಅಂತ ಈ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀವಿ ಆಂಟಿ ಮುಸ್ಲಿಮ್ ಏನು ಕೆಲಸನೇ ಮಾಡಿಲ್ಲ ಬೇ ಶಾಸಕರವ್ರು ಏನಿದ್ದಾರೆ ಅಂತಂದ್ರೆ ಬಾಯಿ ಅಟ್ಟೆ ಬೊಂಬಾಯಿ ಅದ ಅವ್ರದು ಕೆಲಸ ಎಲ್ಲ ಸಾವಿರ ಪರವಾಗಿ ಮಾಡ್ತಾರೆ ಎಲ್ಲಾ ಕೆಲಸ ಸಾವಿರ ಪರವಾಗಿ ಮಾಡ್ತಾರೆ ಅವರು ಬಾಯಿ ಅಷ್ಟೇ ಉಳ್ಕಾದ ರಾಜಕಾರಣಿಗಳು ಬಾಯಿ ಬಂದು ಕೆಲಸ ಹೆಚ್ ಮಾಡ್ತಾರೆ ಇವರು ಬಾಯಿ ಜೋರ ಕೆಲಸ ಎಕ್ಸ್ಪ್ರೆಸ್ ಇದು ಜನಪದ ಎಲ್ಲರಿಗೂ ನಮಸ್ಕಾರ ನಾನು ಎಸ್ ಎಸ್ ಖಾದ್ರಿ ಅಡ್ವೊಕೇಟ್ ಜಾಯಿಂಟ್ ಆಕ್ಷನ್ ಕಮಿಟಿಯ ಸದಸ್ಯ ತಮ್ಮ ಮಾಧ್ಯಮದ ಮುಖಾಂತರ ಈ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿನ್ನೆ ಕೊಟ್ಟದ ಪತ್ರಿಕಾ ಹೇಳಿಕೆಯಲ್ಲಿ ನೋಡಿದೇನೆ ಗಮನಿಸಿದೀವಿ ಮತ್ತು ಈಗಾಗಲೇ ನಮಗ ಅವರು ನೀಡಿರುವ ಲೀಗಲ್ ನೋಟಿಸ್ ಅನ್ನು ತಲುಪಿದೆ ನಾವು ಆ ಲೀಗಲ್ ನೋಟಿಸ್ ಅನ್ನು ಕಾನೂನು ಬದ್ಧವಾಗಿ ಸ್ವೀಕರಿಸಿದ್ದೀವಿ ಅದನ್ನು ಸ್ವಾಗತಿಸುತ್ತೇವೆ ಮತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆ ಹೇಳಲಿಕ್ಕೆ ಬಯಸ್ತೀನಿ ಆಸ್ ಪರ್ ಆಸ್ ಲೀಗಲ್ ಜೂಸ್ಪಡೆನ್ಸ್ ಇಸ್ ಕನ್ಸರ್ನ್ ಮೊದಲ ಒಬ್ಬ ಯಾವನೋ ಒಬ್ಬ ವ್ಯಕ್ತಿ ತನ್ನ ಮಾನ ನಷ್ಟ ಮೊಕದ್ದಮೆ ಹಾಕ್ಬೇಕು ಅಥವಾ ತನ್ನ ಮಾನ ನಷ್ಟ ಮೊಕದ್ದಮೆಯ ಪರಿಹಾರ ಕೇಳಬೇಕು ಅಂತಂದ್ರ ಮಾನ್ಯ ನ್ಯಾಯಾಲಯಗಳಲ್ಲಿ ಅವನು ತನ್ನ ಮೊದಲ ಮಾನ ಸಾಬೀತುಪಡಿಸಬೇಕಾಗಿದೆ ಹಾಗಾಗಿ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ ಆಗ್ರಹ ಮಾಡ್ತೀನಿ ಈ ಜಿಲ್ಲೆಯ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಅವರು ಮಾನ ಯಾವ ಮಟ್ಟಿಗೆ ಉಳಿದಿದೆ ಅನ್ನುವಂಥದ್ದು ಮೊದಲು ಸಾಬೀತಪಡಿಸಲಿ ನಂತರ ನಷ್ಟದ ವಿಚಾರ ನ್ಯಾಯಾಲಯ ಮಾಡ್ತದ ನ್ಯಾಯಾಲಯ ಸುದೀರ್ಘವಾಗಿ ಚರ್ಚಿಸಿ ಸುದೀರ್ಘವಾಗಿ ಪ್ರಕರಣವನ್ನು ಕೈಗೆತ್ತು ಆ ಕುಲಂಕುಷಿಯಾಗಿ ಪರಿಶೀಲಿಸಿ ಅವರು ಮಾನ ನಷ್ಟ ಆಗಿದೆಯೋ ಇಲ್ಲೋ ಅನ್ನುವಂಥದ್ದು ತೀರ್ಮಾನಿಸುವುದು ಪ್ರಾಧಿಕಾರ ಮಾನ್ಯ ನ್ಯಾಯಾಲಯ ಆಗಿದೆ ಇದು ಒನ್ ಪಾಯಿಂಟ್ ಎರಡನೇ ಪಾಯಿಂಟ್ ಅವರು ಮಾತನಾಡ್ತಾ ಇರೋದು ಮಾತಿಗೆ ಅವರು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದಾರೆ ಏನಂತೇಳಿ ನಾನು ಈಗಾಗಲೇ ಅಂಬೇಡ್ಕರ್ ಸರ್ಕಲ್ ನಲ್ಲೇ ನಾನು ಅದನ್ನ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ಅಂತ ಹೇಳಿ ಆದರೆ ಬಹಿರಂಗವಾಗಿ ಅವರು ಸ್ಪಷ್ಟೀಕರಣ ಕೊಟ್ಟಿಲ್ಲ ಅದಕ್ಕೆ ಯಾವ ಮುಸ್ಲಿಂ ಸಮಾಜದ ಗುರು ಹಿರಿಯರು ಹಾಗೂ ನಾಗರಿಕ್ ಸಮಾಜ ಆ ಸ್ಪಷ್ಟೀಕರಣನು ಒಪ್ತಾ ಇಲ್ಲ ಯಾಕೆ ಅಂತಂತಂದ್ರ ಈ ಇಷ್ಟ ರಾಜಕೀಯ ಜೀವನದಲ್ಲಿ ಯತ್ನಾಳ್ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರು ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ಗಡ್ ಡಾಟ್ ಒಬ್ಗಿ ಇದ್ದವ್ರ ಜೊತೆಗೇನೆ ನಮಾಜ್ ಮಾಡಿದ್ದಾರೆ ಜಾಮ್ಯಾ ಮಸೂದಿ ಒಳಗ ನಮಾಜ್ ಮಾಡಿದ್ದಾರೆ ಎಲ್ಲಾ ಮಾಡಿ ಹಿಂದುತ್ವ ಪ್ರಕಾರ ಹಿಂದುತ್ವಾದಿ ಅಂತ ಅವ್ರು ಹೇಳ್ತಾರ ಮಾಧ್ಯಮದಲ್ಲಿ ಬರೀ ಕೇವಲ ಮೀಡಿಯಾದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಿಂದುತ್ವದ ಎಜೆಂಡಾ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ಆದ್ರೆ ನಿಜವಾದ ಅಲ್ಪಸಂಖ್ಯಾತರ ಏನಾದ್ರು ಹಿತೇಶಿ ಇದ್ದಾರೆ ಅಂತಂದ್ರೆ ನಗರ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಅಂತ ನಾನು ಈ ಮಾಧ್ಯಮದ ಮುಖಾಂತರ ನೇರ್ ಹೇಳಲಿಕ್ಕೆ ಬಯಸ್ತೀನಿ ಯಾಕೆ ಅಂತಂದ್ರೆ ಜಾಮಿಯಾ ಮಸೂತಿ ಒಳಗ ಇದ್ಗಾಗಿ ನಮಾಜ್ ಬಂದಿದ್ದಾರೆ ಟಿಪ್ಪು ಸುಲ್ತಾನ್ ಖಟಗ ಇಡದು ಟಿಪ್ಪು ಜಯಂತಿ ಮಾಡಿದ್ದಾರೆ ಅದಲ್ಲದೆ ಇತ್ತೀಚೆಗೆ ಈ ಹಿಂದಿನ ಇತಿಹಾಸ ಬೇಡ ಬೇಡ ಇತ್ತೀಚಿ ಬಿಜಾಪುರ ನಗರ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇತೃತ್ವದಲ್ಲಿ ಬಿಜೆಪಿ ಅವರು ಜೈಶ ಆಗಿದ್ದು ಇವರು ಸಂಭ್ರಮಾಚರಣೆ ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ ಅವರು ಎದುರುಗಡೆನೆ ಒಂದು ಬುರ್ಕ ಹಾಕೊಂಡಿದ್ದು ವಾರ್ಡ್ ನಂಬರ್ ಹತ್ತೊಂಬತ್ತದ ಕಾರ್ಪೊರೇಟರ್ ಆದ ನಿಶಾತ್ ಹೈದರ್ ಅಲಿ ನದಾಫ್ ಬುರ್ಕ ಹಾಕೊಂಡಿದ್ದ ಹೆಣ್ಮಗಳು ಮತ್ತು ಗಡ್ಡ ಬಿಟ್ಟಿದ್ದು ಅಲ್ತಾಫ್ ಇಡಗಿ ವಾರ್ಡ್ ನಂಬರ್ ಎರಡದ ಕಾರ್ಪೋರೇಟರ್ ಬಲದಿಂದ ಬಿಜೆಪಿ ಮೇಯರ್ ಸ್ಥಾನವನ್ನು ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಯ್ತು ಅದಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ ಕೇಳಲಿಕ್ಕೆ ಬಯಸ್ತೀನಿ ನಿಮ್ಮ ಮುಖವಾಡ ಎಷ್ಟಿದಾವ ಯಾಕೆ ಅಂತಂದ್ರೆ ಭಗವಾನ್ ಶ್ರೀ ರಾಮಚಂದ್ರ ರವಮಿ ರಾಮನವಮಿಯಲ್ಲಿ ತಾವು ಅವೇಳನಕಾರಿ ಪ್ರವಾದಿ ಮೊಹಮ್ಮದ್ ಬಗ್ಗೆ ಮಾತನಾಡಿದಿರಿ ಆದ್ರೆ ಭಗವಾನ್ ಶ್ರೀ ರಾಮಚಂದ್ರ ಮರ್ಯಾದೆ ಪುರುಷೋತ್ತಮ ರಾಮನ ಸೀತಾವನ್ನು ಸೀತಾ ಮಾತಾವನ್ನು ಅಪಹರಣ ಮಾಡಿದ್ದು ಬೇರೆ ಯಾರು ಅಲ್ಲ ರಾವಣ ರಾವಣ ಅಪಹರಣ ಮಾಡುವ ಕಾಲಕ್ಕೆ ಅವನು ಗಡ್ಡ ಟೊಪಗಿ ಹಾಕೊಂಡು ಬಂದಿದ್ದಿಲ್ಲ ನಾವು ರಾಮಾಯಣ ಸರಿಯಾಗಿ ಓದಿ ಭಗವದ್ಗೀತಾ ಸರಿಯಾಗಿ ಓದಿದ್ರೆ ನಿಮ್ಗೆ ಈ ಮಾಧ್ಯಮದ ಮುಖಾಂತರ ಒಂದ್ ಹೇಳಿಕೆ ಬಯಸ್ತೀನಿ ರಾವಣ ಸೀತಾ ಮಾತಾನು ಅಪಹರಣ ಮಾಡುವ ಕಾಲಕ್ಕೆ ಕ್ಯಾವಿ ಹಾಕೊಂಡು ಆ ಸ್ವಾ ಸಾಧುನ ವೇಷದಲ್ಲಿ ಬಂದು ಸೀತಾ ಮಾತಾನು ಅಪಹರಣ ಮಾಡಿದ ಇದರ ಅರ್ಥ ಪ್ರತಿ ಒಂದು ಕ್ಯಾವಿ ಹಾಕೊಂಡಿದ್ದವನು ಪ್ರತಿ ಒಂದು ಕುಕುಮ ಹಚ್ಕೊಂಡವನು ಹಿಂದೂ ಅಲ್ಲ ಪ್ರತಿ ಒಂದು ಗಡ್ಡ ಬಿಟ್ಟು ಪ್ರತಿ ಒಬ್ಬ ಟೊಪಿ ಹಾಕೊಂಡವನು ಮುಸಲ್ಮಾನು ಅಲ್ಲ ಯಾರು ಅನೈತಿಕ ಅಧರ್ಮೀಯ ಕೆಲಸ ಮಾಡ್ತಾರ ಅವರು ಆತಂಕಿಗಳನ್ನೇ ಯಾರು ಧರ್ಮದ ಆ ಹಾದಿಯಲ್ಲಿ ಕೆಲಸ ಮಾಡ್ತಾರೋ ಅವರು ಶ್ರೀರಾಮ ಪ್ರವಾದಿ ಮೊಹಮ್ಮದ ಆಗ್ತಾರ ಅನ್ನುವಂಥದ್ದು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಜೊತೆಗೇನೆ ಇನ್ನ ಒಂದು ಫೋಟೋ ತಮ್ಮ ಮಾಧ್ಯಮದ ಮುಖಾಂತರ ನಾನು ಬಿಡುಗಡೆಗೊಳಿಸ್ಲಿಕ್ಕೆ ಆ ಪ್ರಯತ್ನ ಪಡ್ತೀನಿ ತಾವು ಇದನ್ನ ನೋಡಬಹುದು ಇದರಲ್ಲಿ ಹಿಂದುತ್ವ ಸ್ಪಷ್ಟವಾಗಿ ಕಾಣ್ತಾ ಇದೆ ಇದು ನೋಡ್ರಿ ಹಿಂದುತ್ವ ಈ ರಾಜ್ಯದ ಜನತೆ ಬಸನಗೌಡ ಪಾಟೀಲ್ ಯತ್ನಾಳರ ಪ್ರಖರ ಹಿಂದುತ್ವವಾದವನ್ನು ನೋಡ್ಬೇಕು ಗಡ್ಡ ಟೊಪಗಿ ಹಾಕಿದವರು ನನ್ನ ಕಚೇರಿಗೆ ಬರಬಾರದು ಅಂದವರು ವಿಕ್ಟ್ರಿ ಸಿಂಬಲ್ ಮಹಾನಗರ ಪಾಲಿಕೆ ಅಧ್ಯಕ್ಷ ಚುನಾವಣೆಯಲ್ಲಿ ಜಯಶಾಲಿ ಆದ ತಕ್ಷಣ ವಾರ್ಡ್ ನಂಬರ್ ಹತ್ತೊಂಬತ್ತದ ಕಾರ್ಪೊರೇಟರ್ ನಿಶಾತ್ ಅಲಿ ನದಾಫ್ ಜೊತೆಗೆ ರಾಜ ರೋಷವಾಗಿ ಈ ಫೋಟೋ ತಕ್ಕೊಂಡು ಮೀಡಿಯಾಗೆ ಅಡ್ರೆಸ್ ಮಾಡಿದ್ದು ಇದು ಫೋಟೋ ಇದರಿಂದ ನಮ್ಮ ಹಿಂದೂ ಸಮಾಜದ ಅಮಾಯಕ ಹಿಂದೂ ಬಾಂಧವರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ ಇದು ಡೋಂಗಿ ಹಿಂದುತ್ವ ಇದೆ ಇಂಥ ಹಿಂದುತ್ವಕ್ಕೆ ನೀವು ಬಲಿ ಬಲಿಯಾಗಲಾಕ ಹೋಗ್ಬೇಡ್ರಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ಲಾಕ ಹೋಗ್ಬೇಡ್ರಿ ಯಾಕೆ ಅಂತಂದ್ರೆ ಇದು ಇದು ಒಂದು ಈ ಈ ಫೋಟೋ ನೋಡ್ರಿ ಇದರಲ್ಲಿ ಶಾಸಕರಾದ ಬಸಗೌಡಪ್ಪ ಪಾಟೀಲ್ ಯತ್ನಾಳ ಸಂಪೂರ್ಣ ಹಿಂದೂನು ಅಲ್ಲ ಸಂಪೂರ್ಣ ಮುಸಲ್ಮಾನ್ ಅಲ್ಲ ಇವ್ರ ಜಾತಿ ಯಾವುದು ಇವರು ಧರ್ಮ ಯಾವುದು ಈ ವಿಚಾರ ಮಾಡುವಂತ ಅವಶ್ಯಕತೆ ಅದಕ್ಕಾಗಿ ಅವ್ರ ಲೀಗಲ್ ನೋಟಿಸ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಬದ್ರ ಇದೀವಿ ಧನ್ಯವಾದ ನಿನ್ನಾದ ಪಹಲ್ಗಾಮ ಘಟನೆ ಇಡೀ ದೇಶಕ್ಕೆ ಸಂಚಲನ ಸೃಷ್ಟಿಯಾಗುವಂತಹ ಒಂದು ಘಟನೆ ಆಗಿದೆ ಅದಕ್ಕೆ ಇಡೀ ಭಾರತ ದೇಶದ ನೂರ ನಲ್ವತ್ತು ಕೋಟಿ ಜನರು ಡೀಪ್ ಕಂಡೋಲೆನ್ಸ್ ಮಾಡ್ತೀವಿ ಮತ್ತು ಹುತಾತ್ಮ ಆದ ನಮ್ದೆಲ್ಲ ಭಾರತೀಯ ನಾಗರಿಕರಿಗೆ ಅವ್ರ ಮನೆಯವರಿಗೆ ಮತ್ತು ಕುಟುಂಬ ಸದಸ್ಯರಿಗೆ ಅಹ್ ದೇವರು ನೆಮ್ಮದಿ ಮತ್ತು ದೇವರವರಿಗೆ ಆ ನುಕ್ಸಾನನ್ನು ಭರ್ಣ ಮಾಡುವ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾವು ಪ್ರಾರ್ಥಿಸುತ್ತೇವೆ ಮತ್ತು ಅದರಲ್ಲಿ ಈ ಮಾಧ್ಯಮದ ಮುಖಾಂತರ ನಾನು ನರೇಂದ್ರ ಮೋದಿಜಿ ಮತ್ತು ಕೇಂದ್ರ ಸಚಿವರಾದ ಅಮಿತ್ ಶಾ ಜಿ ಅವರಿಗೆ ಇಡೀ ದೇಶದ ನೂರ ನಾಲ್ವತ್ತು ಕೋಟಿ ಜನರದ ಒಂದೇ ಒಂದು ಆ ಮೆಸೇಜ್ ಮಾಧ್ಯಮದ ಮುಖಾಂತರ ರವಾನಿಸಬೇಕಂತ ಇಚ್ಛೆ ಉಳ ಮಾಡಿದ್ದೀನಿ ಏನಂತಂದ್ರೆ ಯಾವುದೇ ಪರಿಸ್ಥಿತಿ ಯಾವುದೇ ಕಾಲಕ್ಕೆ ಆ ಆತಂಕಿ ನನ್ನ ಮಕ್ಕಳಿಗೆ ಯಾವುದೇ ತರದ ಮುಲಾಜಿ ಇಲ್ಲದೆ ಅವರಿಗೆ ಈಗ ಒಂದೇ ಒಂದ್ ಸ್ಲೋಗನ್ ಇಡೀ ಭಾರತ ದೇಶದ ಒಂದೇ ಒಂದು ಸ್ಲೋಗನ್ ಏನಪ್ಪಾ ಅಂದ್ರೆ ಪಾಕಿಸ್ತಾನ ಇರ್ಲಿ ಅಫ್ಘಾನಿಸ್ತಾನ್ ಇರ್ಲಿ ಆತಂಕವಾದಿಗಳಿಗೆ ಒಂದೇ ಸ್ಥಾನ ಅದು ಕಬ್ರಸ್ತಾನ ಈ ಮಾದರಿಯಲ್ಲಿ ಆ ಸರ್ಜಿಕಲ್ ಸ್ಟ್ರೈಕ್ ಏರ್ ಸ್ಟ್ರೈಕ್ ಮೀಡಿಯಾ ಸ್ಟ್ರೈಕ್ ಪ್ರೋ ಸೋಷಿಯಲ್ ಮೀಡಿಯಾ ಸ್ಟ್ರೈಕ್ ಯಾವ ಸ್ಟ್ರೈಕ್ ಇಲ್ಲ ಸೀದಾ ಪಾಕಿಸ್ತಾನ್ ಗಲ್ಲಿ ಗಲ್ಲಿಗೆ ಹಾಕಿ ಆ ಆತಂಕಿ ನನ್ನ ಮಕ್ಕಳು ಯಾರ್ಯಾರಿದ್ದಾರೆ ಅವರಿಗೆ ಅವ್ರ ಮನ್ಯಾನವರು ಅವ್ರ ಹೆಂಡ್ರು ಮಕ್ಕಳು ಬೀದಿಗೆ ಬಂದು ಅಳುವಂತ ಪರಿಸ್ಥಿತಿ ಮತ್ತು ಅವರಿಗೆ ತಕ್ಕ ಪಾಠ ಕೊಡ್ಬೇಕಂತ ನಾನು ಕೇಂದ್ರ ಸಚಿವರಿಗೆ ಆಗ್ರಹಿಸುತ್ತೇನೆ ಮತ್ತು ಇಡೀ ಸಮಾಜಕ್ಕೆ ಇದು ಒಂದು ಬಹಳ ದೀಪ್ ಆಘಾತ ಉಂಟಾಗಿದೆ ಅದಕ್ಕೆ ಆತಂಕವಾದಿಗಳಿಗೆ ಯಾವುದೇ ತರಹದ ಮುಲಾಜಿಲ್ಲದ ಕ್ರಮ ಕಠಿಣ ಕ್ರಮ ಕೈಗೊಳ್ಬೇಕಂತ ನಮ್ದು ಆಗ್ರಹ ವಿಜಯಪುರ ಜಿಲ್ಲೆ ಜಿಲ್ಲಾ ಜಾಯಿಂಟ್ ಆಕ್ಷನ್ ಕಮಿಟಿ ವತಿಯಿಂದ ನಾನು ಆಗ್ರಹ ಮಾಡುತ್ತೇನೆ ಧನ್ಯವಾದ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ಜಿ ಅವರು ನಮಗ ಕಾನೂನು ಬದ್ಧ ನೋಟಿಸ್ ಅನ್ನು ಕೊಟ್ಟಿದ್ದು ನಮ್ಮ ಮಾಧ್ಯಮದ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದೀನಿ ಇದಕ್ಕೆ ತಕ್ಕ ನಾವು ಕಾನೂನು ಬದ್ಧ ಉತ್ತರವನ್ನು ಒದಗಿಸುವ ವ್ಯವಸ್ಥೆ ಮಾಡಿದೀವಿ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಟಿ ಬಿ ಸೂರ್ಯವಂಶಿ ಸರ್ ಅವ್ರ ಮುಖಾಂತರ ನಮ್ಗ ಲೀಗಲ್ ನೋಟಿಸ್ ಜಾರಿ ಮಾಡಿದ್ದಾರೆ ಅದಕ್ಕ ಸೂಕ್ತ ಉತ್ತರ ದಾಖಲಾ ದಾಖಲಾತಿಯೊಂದಿಗೆ ನಾವು ಹಾಜರು ಪಡಿಸೋ ವ್ಯವಸ್ಥೆ ಮಾಡ್ತೀವಿ ಮತ್ತು ಈ ಲೀಗಲ್ ನೋಟಿಸ್ ಕೊಟ್ಟಿದ್ದವರು ಹತಾಶ ಭಾವನೆಯಿಂದ ಕೊಟ್ಟರೆ ಇದರಲ್ಲಿ ಯಾವ ಕಾನೂನಾತ್ಮಕ ಹೂವು ಇರುವುದಿಲ್ಲ ಅಂತ ಈ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀವಿ ನೋಟಿಸ್ ಕೊಟ್ಟು ಅದನ್ನ ನೋಡ್ರಿ ಅವರಿಗೆ ಬಿಜೆಪಿ ದಿಂದ ಉಚ್ಚಾಕಿತ ಆದ ದಿವಸದಿಂದ ಅವ್ರ ಮೆಂಟಲ್ ಸ್ಟೆಬಿಲಿಟಿ ಡಿಸೇಬಲ್ ಆಗಿದೆ ಯಾಕೆ ಅಂತಂತಂದ್ರ ಭಾರತೀಯ ಜನತಾ ಪಕ್ಷನಲ್ಲೇ ಅವರಿಗೆ ಹೊರಗೆ ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಒಳಗ್ ಕರ್ಕೋತಾ ಇಲ್ಲ ಜೆ ಪಕ್ಷ ಬಿಜೆಪಿ ಜೊತೆಗೆ ವಿಲೀನ್ ಆಗಿದೆ ಈಗ ಅವರಿಗೆ ಪೊಲಿಟಿಕಲ್ ಲೈಫ್ ಮತ್ತು ಪೊಲಿಟಿಕಲ್ ಸರ್ವೈವಲ್ ಯಾವ ಇರ್ಲಾರದ ಕಾರಣಕ್ಕಾಗಿ ಅವ್ರು ಹತಾಶ ಆಗಿದ್ದಾರೆ ಮತ್ತು ಒಂದು ಅದ್ಭುತವಾದ ಮಾತೇನಿದೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟಿತ ಆಗಿದ್ದಾರೆ ಅವರು ಸಾಬ್ರ ಬೈತಾ ಇದಾರೆ ವಿನಾಕಾರಣ ನಮ್ದು ರೋಲೇ ಇಲ್ಲ ಅವ್ರಿಗೆ ಪಾರ್ಟಿಯಿಂದ ಹೊರಗ್ ಹಾಕುದು ನಮ್ದು ರೋಲ್ ಇಲ್ಲ ಪಾರ್ಟಿ ಒಳಗ ತಗೋರಿ ಅಂತ ನಮ್ದು ಬಿಡ ಇನ್ನ ನಾವು ಬಸನಗೌಡ ಪಾಟೀಲ್ ಯತ್ನಾಳಗ ಬಿಜೆಪಿ ಒಳಗೆ ತಗೋರಿ ಅಂತ ಹೇಳಿ ಆಗ್ರಹಿಸ್ತೀವಿ ಇನ್ನ ಅವ್ರಿಗೆ ಹುಚ್ಚಾಟಿದ್ದು ನಮಗಿನ್ನ ಅಸಮಾಧಾನ ಇದ್ರಿ ಯಾಕಂತಂದ್ರ ಒಬ್ಬ ಒಳ್ಳೆ ಶಾಸಕ ಅದಾರ ಅವ್ರು ಏನಿದ್ದಾರೆ ಅಂತಂತಂದ್ರೆ ಬಾಯಿ ಅಟ್ಟೆ ಬೊಂಬಾಯಿ ಅದ ಅವ್ರದು ಕೆಲಸ ಎಲ್ಲಾ ಸಾವಿರ ಪರವಾಗಿ ಮಾಡ್ತಾರ ಎಲ್ಲಾ ಕೆಲಸ ಸಾವಿರ ಪರವಾಗಿ ಮಾಡ್ತಾರ ಅವ್ರು ಬಾಯಿ ಅಷ್ಟೇ ಉಳ್ಕಾದ ರಾಜಕಾರಣಿಗಳು ಬಾಯಿ ಬಂದು ಕೆಲಸ ಹೆಚ್ಚು ಮಾಡ್ತಾರ ಇವರು ಬಾಯಿ ಜೋರ ಕೆಲಸ ಕಮ್ಮಿ ಆಂಟಿ ಮುಸ್ಲಿಂ ಏನು ಕೆಲಸನೇ ಮಾಡಿಲ್ಲ ಬಸವನಗೌಡ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ಜಿ ಅವರು ನಮಗ ಕಾನೂನು ಬದ್ಧ ನೋಟಿಸ್ ಅನ್ನು ಕೊಟ್ಟಿದ್ದು ತಮ್ಮ ಮಾಧ್ಯಮದ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದೀನಿ ಇದಕ್ಕೆ ತಕ್ಕ ನಾವು ಕಾನೂನು ಬದ್ಧ ಉತ್ತರವನ್ನು ಒದಗಿಸುವ ವ್ಯವಸ್ಥೆ ಮಾಡಿದೀವಿ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಟಿ ಬಿ ಸೂರ್ಯವಂಶಿ ಸರ್ ಅವ್ರ ಮುಖಾಂತರ ನಮ್ಗ ಲೀಗಲ್ ನೋಟಿಸ್ ಜಾರಿ ಮಾಡಿದ್ದಾರೆ ಅದಕ್ಕೆ ಸೂಕ್ತ ಉತ್ತರ ದಾಖಲಾ ದಾಖಲಾತದೊಂದಿಗೆ ನಾವು ಹಾಜರು ಪಡಿಸೋ ವ್ಯವಸ್ಥೆ ಮಾಡ್ತೀವಿ ಮತ್ತು ಈ ಲೀಗಲ್ ನೋಟಿಸ್ ಕೊಟ್ಟಿದ್ದವರು ಹತಾಶ ಭಾವನೆಯಿಂದ ಕೊಟ್ಟರೆ ಇದರಲ್ಲಿ ಯಾವ ಕಾನೂನಾತ್ಮಕ ಹೂಗಳ ಇರುವುದಿಲ್ಲ ಅಂತ ಈ ಮಾಧ್ಯಮದ ಮುಖಾಂತರ ಸ್ಪಷ್ಟಪಡಿಸ್ತೀವಿ ಯಾವ ದೇಶಕ್ಕೆ ನೋಟಿಸ್ಕೊಟ್ಟಿ ಅದನ್ನ ನೋಡ್ರಿ ಅವ್ರಿಗೆ ಬಿಜೆಪಿ ದಿನ ಉಚ್ಚಾಟಿತ ಆದ್ರ ಮೆಂಟಲ್ ಸ್ಟೆಬಿಲಿಟಿ ಡಿಸೇಬಲ್ ಆಗಿದೆ ಯಾಕೆ ಅಂತಂದ್ರ ಭಾರತೀಯ ಜನತಾ ಪಕ್ಷನಲ್ಲೇ ಅವರಿಗೆ ಅವ್ರಿಗೆ ಹೊರಗಾಕಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಒಳಗ್ ಕರ್ಕೋತಾ ಇಲ್ಲ ಜೆ ಡಿ ಎಸ್ ಪಕ್ಷ ಬಿಜೆಪಿ ಜೊತೆಗೆ ವಿಲೀನ್ ಆಗಿದೆ ಈಗ ಅವರಿಗೆ ಪೊಲಿಟಿಕಲ್ ಲೈಫ್ ಮತ್ತು ಪೊಲಿಟಿಕಲ್ ಸರ್ವೈವಲ್ ಯಾವ ಇರ್ಲಾರದ ಕಾರಣಕ್ಕಾಗಿ ಅವ್ರು ಹತಾಶಾಗಿದ್ದಾರೆ ಮತ್ತು ಒಂದು ಅದ್ಭುತವಾದ ಮಾತೇನಿದೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟಿತ ಆಗಿದ್ದಾರೆ ಅವರು ಸಾಬ್ರ ಬೈತಾ ಇದಾರೆ ವಿನಾಕಾರಣ ನಮ್ದು ರೋಲೇ ಇಲ್ಲ ಅವ್ರಿಗೆ ಪಾರ್ಟಿಯಿಂದ ಹೊರಗೆ ಹಾಕುವುದು ನಮ್ದು ರೋಲ್ ಇಲ್ಲ ಪಾರ್ಟಿ ಒಳಗ ತಗೋರಿ ಅಂತ ನಮ್ದು ಬೇಡ ಇನ್ನ ನಾವು ಬಸವಪಾಟ್ಲ ಯತ್ನಾಳ್ಗ ಬಿಜೆಪಿ ಒಳಗೆ ತಗೋರಿ ಅಂತ ಹೇಳಿ ಆಗ್ರಹಿಸ್ತೀವಿ ವಿನಾ ಅವ್ರಿಗೆ ಉಚ್ಚಾಟಿದ್ದು ನಮ್ಗೆನ ಅಸಮಾಧಾನ ಇದೆ ಯಾಕಂತಂದ್ರೆ ಒಬ್ಬ ಒಳ್ಳೆ ಅದಾರ ಅವ್ರು ಏನಿದ್ದಾರೆ ಅಂತಂತಂದ್ರೆ ಬಾಯಿ ಅಟ್ಟೆ ಬೊಂಬಾಯಿ ಅದ ಅವ್ರದು ಕೆಲಸ ಎಲ್ಲಾ ಸಾಬ್ರ ಪರವಾಗಿ ಮಾಡ್ತಾರ ಎಲ್ಲಾ ಕೆಲಸ ಸಾವಿರ ಪರವಾಗಿ ಮಾಡ್ತಾರ ಅವ್ರು ಬಾಯಿ ಅಷ್ಟೇ ಉಳ್ಕಾದ ರಾಜಕಾರಣಿಗಳು ಬಾಯಿ ಬಂದ್ ಕೆಲಸ ಹೆಚ್ಚು ಮಾಡ್ತಾರ ಇವರು ಬಾಯಿ ಜೋರ ಕೆಲಸ ಕಮ್ ಆಂಟಿ ಮುಸ್ಲಿಂ ಏನು ಕೆಲಸನೇ ಮಾಡಿಲ್ಲ ಬದ್ನು ಕೂಡ ಎಲ್ಲರಿಗೂ ನಮಸ್ಕಾರ ನಾನು ಎಸ್ ಎಸ್ ಖಾದ್ರಿ ಅಡ್ವೊಕೇಟ್ ಜಾಯಿಂಟ್ ಆಕ್ಷನ್ ಕಮಿಟಿಯ ಸದಸ್ಯ ತಮ್ಮ ಮಾಧ್ಯಮದ ಮುಖಾಂತರ ಈ ನಗರ ಶಾಸಕರಾದ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ನಿನ್ನೆ ಕೊಟ್ಟದ ಪತ್ರಿಕಾ ಹೇಳಿಕೆಯಲ್ಲಿ ನೋಡಿದೇನೆ ಗಮನಿಸಿದೀವಿ ಮತ್ತು ಈಗಾಗಲೇ ನಮಗ ಅವರು ನೀಡಿರುವ ಲೀಗಲ್ ನೋಟಿಸ್ ಅನ್ನು ತಲುಪಿದೆ ನಾವು ಆ ಲೀಗಲ್ ನೋಟಿಸ್ ಅನ್ನು ಕಾನೂನು ಬದ್ಧವಾಗಿ ಸ್ವೀಕರಿಸಿದ್ದೀವಿ ಅದನ್ನು ಸ್ವಾಗತಿಸುತ್ತೇವೆ ಮತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ನಗರ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಆ ಹೇಳಲಿಕ್ಕೆ ಬಯಸ್ತೀನಿ ಲೀಗಲ್ ಜೂಸ್ ಕನ್ಸರ್ನ್ ಮೊದಲ ಒಬ್ಬ ಯಾವನೋ ಒಬ್ಬ ವ್ಯಕ್ತಿ ತನ್ನ ಮಾನ ನಷ್ಟ ಮೊಕದ್ದಮೆ ಹಾಕ್ಬೇಕು ಅಥವಾ ತನ್ನ ಮಾನ ನಷ್ಟ ಮೊಕದ್ದಮೆಯ ಪರಿಹಾರ ಕೇಳಬೇಕು ಅಂತಂದ್ರ ಮಾನ್ಯ ನ್ಯಾಯಾಲಯಗಳಲ್ಲಿ ಅವನು ತನ್ನ ಮೊದಲ ಮಾನ ಸಾಬೀತು ಪಡಿಸಬೇಕಾಗಿದೆ ಹಾಗಾಗಿ ನಾನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ ಆಗ್ರಹ ಮಾಡ್ತೀನಿ ಈ ಜಿಲ್ಲೆಯ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಅವರು ಮಾನ ಯಾವ ಮಟ್ಟಿಗೆ ಉಳಿದಿದೆ ಅನ್ನುವಂಥದ್ದು ಮೊದಲು ಸಾಬೀತಪಡಿಸಲಿ ನಂತರ ನಷ್ಟದ ವಿಚಾರ ನ್ಯಾಯಾಲಯ ಮಾಡ್ತದ ನ್ಯಾಯಾಲಯ ಸುದೀರ್ಘವಾಗಿ ಚರ್ಚಿಸಿ ಸುದೀರ್ಘವಾಗಿ ಪ್ರಕರಣವನ್ನು ಕೈಗೆತ್ತು ಆ ಕುಲಂಕುಷವಾಗಿ ಪರಿಶೀಲಿಸಿ ಅವರು ಮಾನ ನಷ್ಟ ಆಗಿದೆಯೋ ಇಲ್ಲವೋ ಅನ್ನುವಂಥದ್ದು ತೀರ್ಮಾನಿಸುವುದು ಪ್ರಾಧಿಕಾರ ಮಾನ್ಯ ಆಗಿದೆ ಇದು ಒನ್ ಪಾಯಿಂಟ್ ಎರಡನೇ ಪಾಯಿಂಟ್ ಅವರು ಮಾತನಾಡ್ತಾ ಇರೋದು ಮಾತಿಗೆ ಅವರು ನಿನ್ನೆ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿದ್ದಾರೆ ಏನಂತೇಳಿ ನಾನು ಈಗಾಗಲೇ ಅಂಬೇಡ್ಕರ್ ಸರ್ಕಲ್ ನಲ್ಲೇ ನಾನು ಅದನ್ನ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ಅಂತ ಹೇಳಿ ಆದರೆ ಬಹಿರಂಗವಾಗಿ ಅವರು ಸ್ಪಷ್ಟೀಕರಣ ಕೊಟ್ಟಿಲ್ಲ ಅದಕ್ಕೆ ಯಾವ ಮುಸ್ಲಿಂ ಸಮಾಜದ ಗುರು ಹಿರಿಯರು ಹಾಗೂ ನಾಗರಿಕ ಸಮಾಜ ಆ ಸ್ಪಷ್ಟೀಕರಣನ್ನು ಒಪ್ತಾ ಇಲ್ಲ ಯಾಕೆ ಅಂತಂತಂದ್ರ ಈ ಇಷ್ಟ ರಾಜಕೀಯ ಜೀವನದಲ್ಲಿ ಯತ್ನಾಳ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಜೆ ಪಕ್ಷದಲ್ಲಿ ಇದ್ದಾಗ ಗಡ್ಡ ಟೊಬ್ಗಿ ಇದ್ದವ್ರ ಜೊತೆಗೇನೆ ನಮಾಜ್ ಮಾಡಿದ್ದಾರೆ ಜಾಮ್ಯ ಮಸೂದಿ ಒಳಗ ನಮಾಜ್ ಮಾಡಿದ್ದಾರೆ ಎಲ್ಲಾ ಮಾಡಿ ಹಿಂದುತ್ವ ಪ್ರಕಾರ ಹಿಂದುತ್ವಾದಿ ಅಂತ ಅವ್ರು ಹೇಳ್ತಾರೆ ಮಾಧ್ಯಮದಲ್ಲಿ ಬರೀ ಕೇವಲ ಮೀಡಿಯಾದಲ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಿಂದುತ್ವದ ಏಜೆಂಡಾ ಸರ್ಕ್ಯುಲೇಟ್ ಮಾಡ್ತಾ ಇದ್ದಾರೆ ಆದ್ರೆ ನಿಜವಾದ ಅಲ್ಪಸಂಖ್ಯಾತರ ಏನಾದ್ರು ಹಿತೇಶಿ ಇದ್ದಾರೆ ಅಂತಂದ್ರೆ ನಗರ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಅಂತ ನಾನು ಈ ಮಾಧ್ಯಮದ ಮುಖಾಂತರ ನೇರ್ ಹೇಳಲಿಕ್ಕೆ ಬಯಸ್ತೀನಿ ಯಾಕೆ ಅಂತಂದ್ರೆ ಜಾಮಿಯಾ ಮಸೂತಿ ಒಳಗ ಇದ್ಗಾಗೆ ನಮಾಜ್ ಬಂದಿದ್ದಾರೆ ಟಿಪ್ಪು ಸುಲ್ತಾನ್ ಖಟಗ ಹಿಡಿದು ಟಿಪ್ಪು ಜಯಂತಿ ಮಾಡಿದ್ದಾರೆ ಅದಲ್ಲದೆ ಇತ್ತೀಚೆಗೆ ಈ ಹಿಂದಿನ ಇತಿಹಾಸ ಬೇಡ ಬೇಡ ಇತ್ತೀಚೆ ಬಿಜಾಪುರ ನಗರ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇತೃತ್ವದಲ್ಲಿ ಬಿಜೆಪಿ ಅವರು ಜಯಶಾಲಿ ಆಗಿದ್ದು ಇವರು ಸಂಭ್ರಮಾಚರಣೆ ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ ಅವರು ಎದುರುಗಡೆನೆ ಒಂದು ಬುರ್ಕಾ ಹಾಕೊಂಡಿದ್ದು ವಾರ್ಡ್ ನಂಬರ್ ಹತ್ತೊಂಬತ್ತದ ಕಾರ್ಪೊರೇಟರ್ ಆದ ನಿಶಾತ್ ಹೈದರ್ ಅಲಿ ನದಾಫ್ ಬುರ್ಕಾ ಹಾಕೊಂಡಿದ್ದ ಹೆಣ್ಮಗಳು ಮತ್ತು ಗಡ್ಡ ಬಿಟ್ಟಿದ್ದು ಅಲ್ತಾಫ್ ಇಡಗಿ ವಾರ್ಡ್ ನಂಬರ್ ಎರಡದ ಕಾರ್ಪೋರೇಟರ್ ಬಲದಿಂದ ಬಿಜೆಪಿ ಮೇಯರ್ ಸ್ಥಾನ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಯ್ತು ಅದಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನೇರ್ ಕೇಳಲಿಕ್ಕೆ ಬಯಸ್ತೀನಿ ನಿಮ್ಮ ಮುಖವಾಡ ಎಷ್ಟಿದಾವ ಯಾಕೆ ಅಂತಂದ್ರೆ ಭಗವಾನ್ ಶ್ರೀ ರಾಮಚಂದ್ರ ರವಮಿ ರಾಮನವಮಿಯಲ್ಲಿ ತಾವು ಅವೇಳನಕಾರಿ ಪ್ರವಾದಿ ಮೊಹಮ್ಮದ್ ಬಗ್ಗೆ ಮಾತನಾಡಿದಿರಿ ಆದ್ರೆ ಭಗವಾನ್ ಶ್ರೀ ರಾಮಚಂದ್ರ ಮರ್ಯಾದೆ ಪುರುಷೋತ್ತಮ ರಾಮನ ಸೀತಾವನ್ನು ಸೀತಾ ಮಾತಾವನ್ನು ಅಪಹರಣ ಮಾಡಿದ್ದು ಬೇರೆ ಯಾರು ಅಲ್ಲ ರಾವಣ ರಾವಣ ಅಪಹರಣ ಮಾಡುವ ಕಾಲಕ್ಕೆ ಅವನು ಗಡ್ಡ ಟೊಪ್ಗಿ ಹಾಕೊಂಡು ಬಂದಿದ್ದಿಲ್ಲ ನಾವು ರಾಮಾಯಣ ಸರಿಯಾಗಿ ಓದಿ ಭಗವದ್ಗೀತಾ ಸರಿಯಾಗಿ ಓದಿದ್ರೆ ನಿಮ್ಗೆ ಈ ಮಾಧ್ಯಮದ ಮುಖಾಂತರ ಒಂದು ಹೇಳಿಕೆ ಬಯಸ್ತೀನಿ ರಾವಣ ಸೀತಾ ಮಾತಾನ್ ಅಪಹರಣ ಮಾಡುವ ಕಾಲಕ್ಕೆ ಕ್ಯಾವಿ ಹಾಕೊಂಡು ಆ ಸಾಧುನ ವೇಷದಲ್ಲಿ ಬಂದು ಸೀತಾ ಮಾತಾ ಅಪಹರಣ ಮಾಡಿದ ಇದರ ಅರ್ಥ ಪ್ರತಿ ಒಂದು ಕ್ಯಾವಿ ಹಾಕೊಂಡಿದ್ದವನು ಪ್ರತಿ ಒಂದು ಕುಕುಮ ಹಾಸ್ಕೊಂಡವನು ಹಿಂದೂ ಅಲ್ಲ ಪ್ರತಿ ಒಂದು ಗಡ್ಡ ಬಿಟ್ಟು ಪ್ರತಿ ಒಬ್ಬ ಟೊಪಿ ಹಾಕೊಂಡವ ಮುಸಲ್ಮಾನು ಅಲ್ಲ ಯಾರು ಅನೈತಿಕ ಅಧರ್ಮೀಯ ಕೆಲಸ ಮಾಡ್ತಾರ ಅವರು ಆತಂಕಿಗಳನ್ನೇ ಯಾರು ಧರ್ಮದ ಹಾದಿಯಲ್ಲಿ ಕೆಲಸ ಮಾಡ್ತಾರೋ ಅವರು ಶ್ರೀರಾಮ ಪ್ರವಾದಿ ಮೊಹಮ್ಮದ ಆಗ್ತಾರ ಅನ್ನುವಂತದ್ದು ಈ ಮಾಧ್ಯಮದ ಮುಖಾಂತರ ಹೇಳಿಕೆ ಬಯಸ್ತೀನಿ ಜೊತೆಗೇನೆ ಇನ್ನ ಒಂದು ಫೋಟೋ ತಮ್ಮ ಮಾಧ್ಯಮದ ಮುಖಾಂತರ ನಾನು ಬಿಡುಗಡೆಗೊಳಿಸ್ಲಿಕ್ಕೆ ಆ ಪ್ರಯತ್ನ ಪಡ್ತೀನಿ ತಾವು ಇದನ್ನ ನೋಡಬಹುದು ು ಇದರಲ್ಲಿ ಹಿಂದುತ್ವ ಸ್ಪಷ್ಟವಾಗಿ ಕಾಣ್ತಾ ಇದೆ ಇದು ನೋಡ್ರಿ ಹಿಂದುತ್ವ ಈ ರಾಜ್ಯದ ಜನತೆ ಬಸನಗೌಡ ಪಾಟೀಲ್ ಯತ್ನಾಳರ ಪ್ರಕರ ಹಿಂದುತ್ವವಾದವನ್ನು ನೋಡ್ಬೇಕು ಗಡ್ಡ ಟೊಪಗಿ ಹಾಕಿದವರು ನನ್ನ ಕಚೇರಿಗೆ ಬರಬಾರದು ಅಂದವರು ವಿಕ್ಟ್ರಿ ಸಿಂಬಲ್ ಮಹಾನಗರ ಪಾಲಿಕೆ ಅಧ್ಯಕ್ಷ ಚುನಾವಣೆಯಲ್ಲಿ ಜಯಶಾಲಿ ಆದ ತಕ್ಷಣ ವಾರ್ಡ್ ನಂಬರ್ ಹತ್ತೊಂಬತ್ತದ ಕಾರ್ಪೊರೇಟರ್ ನಿಶಾತ್ ಹೈದರ್ ಅಲಿ ನದಾಫ್ ಜೊತೆಗೆ ರಾಜ ರೋಷವಾಗಿ ಈ ಫೋಟೋ ತಕ್ಕೊಂಡು ಮೀಡಿಯಾಗೆ ಅಡ್ರೆಸ್ ಮಾಡಿದ್ದು ಇದು ಫೋಟೋ ಇದರಿಂದ ನಮ್ಮ ಹಿಂದೂ ಸಮಾಜದ ಅಮಾಯಕ ಹಿಂದೂ ಬಾಂಧವರಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ ಇದು ಡೋಂಗಿ ಹಿಂದುತ್ವ ಇದೆ ಇಂಥ ಹಿಂದುತ್ವಕ್ಕೆ ನೀವು ಬಲಿ ಬಲಿಯಾಗಲಾಕೋಗ್ಬೇಡ್ರಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ಲಾಕ ಹೋಗ್ಬೇಡ್ರಿ ಯಾಕೆ ಅಂತಂದ್ರೆ ಇದು ಇದು ಒಂದು ಈ ಈ ಫೋಟೋ ನೋಡ್ರಿ ಇದರಲ್ಲಿ ಶಾಸಕರಾದ ಬಸಂಬೌಡಪ್ಪ ಪಾಟೀಲ್ ಯತ್ನಾಳ ಸಂಪೂರ್ಣ ಹಿಂದೂನು ಅಲ್ಲ ಸಂಪೂರ್ಣ ಅಲ್ಲ ಇವ್ರ ಜಾತಿ ಯಾವುದು ಇವರು ಧರ್ಮ ಯಾವುದು ಈ ಎಲ್ಲ ವಿಚಾರ ಮಾಡುವಂತಹ ಅವಶ್ಯಕತೆ ಅದಕ್ಕಾಗಿ ಅವ್ರ ಲೀಗಲ್ ನೋಟಿಸ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಬದ್ರದೀವಿ ಧನ್ಯವಾದ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜಾನಪದ